ನಮಸ್ಕಾರ ನನ್ನವರೇ, ಕನಕ ಪ್ರಾಪರ್ಟಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಉಡುಪಿಯ ಹೃದಯಭಾಗದಲ್ಲಿರುವ ಒಂದು ಹೊಚ್ಚ ಹೊಸ ಕನ್ಸ್ಟ್ರಕ್ಷನ್ ಆದ ತ್ರೀ ಬಿ ಎಚ್ ಕೆ ಫ್ಲ್ಯಾಟನ್ನು ತೋರಿಸ್ಲಿಕ್ಕೆ ಹೊರಟಿದ್ದೇನೆ. ಫ್ಲ್ಯಾಟಿನ ಒಟ್ಟು ವಿಸ್ತೀರ್ಣ ಒಂದು ಸಾವಿರದ ಏಳ್ನೂರ ಇಪ್ಪತ್ತೈದು ಸ್ಕ್ವೇರ್ ಫೀಟ್. ಸೊ ಈಗ ನಾವಿದ್ದೇವೆ ಈ ಫ್ಲ್ಯಾಟಿನ ಲಿವಿಂಗ್ ರೂಮಲ್ಲಿ, ಅಂದರೆ ಈ ಫ್ಲ್ಯಾಟಿನ ಅತ್ಯಂತ ದೊಡ್ಡ ರೂಮ್ನಲ್ಲಿ. ನೀವು ನೋಡಲಿಕ್ಕೆ ಹೋದರೆ ರೈಟ್ ಸೈಡಲ್ಲಿ ನಿಮಗೊಂದು ಬಾಲ್ಕನಿ ಉಂಟು. ಹೀಗೆ ಮುಂದೆ ಹೋದಾಗ ನಿಮಗೆ ಲೆಫ್ಟ್ ಸೈಡಲ್ಲಿ ಕಿಚನ್ ಇದೆ. ಎಲೆಕ್ಟ್ರಿಕಲ್ ಕನೆಕ್ಷನ್, ಪ್ಲಂಬಿಂಗ್ ಕನೆಕ್ಷನ್ ಎಲ್ಲೋ ಮಾಡಿಟ್ಟಿದ್ದಾರೆ. ಮತ್ತು ನಿಮಗೆ ಯುಟಿಲಿಟಿ ರೂಮ್ ಅಂತ ಹೇಳಿ ಒಂದು ಆಲ್ರೆಡಿ ಇನ್ನೊಂದು ಮಾಡಿಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ಬನ್ನಿ, completely spacious three B H K ಇದು. ಮುಂದೆ ಬನ್ನಿ. ಸೊ ಈಗ ನಾವು ಹೋಗ್ತಿದ್ದೇವೆ ಇದರದ್ದು ಫಸ್ಟ್ ಬೆಡ್ರೂಮಿಗೆ. ಇದು ಅಟ್ಯಾಚ್ಡ್ ಬಾತ್ರೂಮ್ ಜೊತೆ ಒಳಗೊಂಡಿರ್ತದೆ. ಇಲ್ಲಿ ಬನ್ನಿ, ಇದು ಅಟ್ಯಾಚ್ಡ್ ಬಾತ್ರೂಮ್ ಇದರದ್ದು. ಎಲ್ಲ ಫಿಕ್ಚರ್ಸ್ ಆ್ಯಂಡ್ ಫಿಟ್ಟಿಂಗ್ಸನ್ನು ಮಾಡಲಾಗಿದೆ. ನಿಮಗೆ ಬೆಡ್ರೂಮಿನ ಇಲ್ಲಿಯ ಪ್ರಾಪರ್ಟಿ, ಈ ಬೆಡ್ರೂಮ್, ಈ ಫ್ಲ್ಯಾಟಿದೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ, ನಿಮಗೆ ಯಾವುದೇ ರೂಮಲ್ಲಿ ವೆಂಟಿಲೇಷನ್ ಉಂಟು. ಅಂದರೆ ಎಲ್ಲ ರೂಮಲ್ಲಿ ನಿಮಗೆ ವಿಂಡೋಸ್ ಇದೆ ಅಥವಾ ಬಾಲ್ಕನಿ ಇದೆ, ಎರಡರಲ್ಲಿ ಒಂದಂತೂ ಇದೆ. ಈ ರೂಮಲ್ಲಿ ನಿಮಗೆ ವಿಂಡೋ ಇದೆ. ಬನ್ನಿ, ಈಗ ನಾವು ಹೋಗುವ ಸೆಕೆಂಡ್ ಬೆಡ್ರೂಮಿಗೆ. ಇಲ್ಲಿ ಸಹ ನೋಡಿ, ಇಲ್ಲಿ ವಿಂಡೋ ಇಲ್ಲ, ಇಲ್ಲಿ ನಿಮಗೆ ಬಾಲ್ಕನಿಯೇ ಕೊಟ್ಟಿದ್ದಾರೆ ಹಾಗಂತೇಳಿ. ಇದು ಸಹ ನಿಮಗೆ ಇಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಜೊತೆ ಬರ್ತದೆ. ಇನ್ನು ಈ ಪ್ರಾಪರ್ಟಿದು ಥರ್ಡ್ ರೂಮ್ ನೋಡಿ. ಇದೊಂದು ಒಳ್ಳೆ ಕನ್ಸ್ಟ್ರಕ್ಷನ್. ನೀವು ಇದನ್ನು ಬೆಡ್ರೂಮಾಗ ಕನ್ವರ್ಟ್ ಮಾಡ್ಬೋದು ಅಥವಾ ಯಾವ ರೀತಿ ಸಹ ಕನ್ವರ್ಟ್ ಮಾಡ್ಬೋದು. ಕಂಪ್ಲೀಟ್ ವೆಂಟಿಲೇಷನ್. ಬೆಳಗಿನ ಟೈಮಲ್ಲಿ ಸ್ವಲ್ಪ ಬಿಸಿಲು ಬಿಟ್ಟರೆ ಬಾಕಿ ಟೈಮಲ್ಲಿ ಕಂಪ್ಲೀಟ್ ಕೂಲ್. ನೀವು ಕಿಡ್ಸ್ ಏರಿಯಾ ಅಂತ ಸಹ ಕಂ ಇದು ಅಂತ ಇದನ್ನು ಕನ್ವರ್ಟ್ ಮಾಡ್ಬೋದು, ಯಾವ ರೀತಿ ಸಹ ಕನ್ವರ್ಟ್ ಮಾಡ್ಬೋದು. ಬನ್ನಿ, ಹಾಲಿನ ನಿಮಗೊಂದು ಡೋರ್ವೇ ಓಪನ್ ಆಗ್ತದೆ, ಅದು ನಿಮಗೆ ಇನ್ನೊಂದು ಬಾಲ್ಕನಿ ಹತ್ರ ಕೊಂಡೊಯ್ಯುತ್ತದೆ. ಇಲ್ಲಿ ನೀವು ವಾಷಿಂಗ್ ಮೆಷಿನ್ ಸಹ ಇಡ್ಬೋದು ಅಥವಾ ಮಳೆಗಾಲದಲ್ಲಿ ರಿಲ್ಯಾಕ್ಸ್ ಮಾಡಲಿಕ್ಕೆ ಅಂತ ಮಿನಿ ಗಾರ್ಡನ್ ಸಹ ಮಾಡಿ ಆರಾಮ್ಸೆ ಚಾ ಕಾಫಿ ಕುಡಿಬೋದು. ಈ ಪ್ರಾಪರ್ಟಿ ಒಟ್ಟು ವಿಸ್ತೀರ್ಣ ಒಂದು ಸಾವಿರದ ಏಳ್ನೂರ ಇಪ್ಪತ್ತೈದು ಸ್ಕ್ವೇರ್ ಫೀಟ್, ಉಡುಪಿಯ ಹೃದಯ ಭಾಗದಲ್ಲಿದೆ. ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ಮೆಡಿಕಲ್ ಇನ್ಸ್ಟಿಟ್ಯೂಷನ್ ಆಗಲಿ, ಹಾಸ್ಪಿಟ್ಲ್ ಆಗಲಿ, ಎಲ್ಲವೂ ಈ ಜಾಗದಿಂದ ವಾಕಬಲ್ ಡಿಸ್ಟೆನ್ಸ್ನಲ್ಲಿದೆ. ಆ್ಯಸ್ ಆಫ್ now ಈ ಜಾಗದ ರೇಟ್ ಓನರ್ ಹೇಳಿರೋ ಪ್ರೈಸ್ ಐದು ಸಾವಿರದ ಐನೂರು ಪ್ರತಿ ಸ್ಕ್ವೇರ್ ಫೀಟಿಗೆ. ಈ ಕನ್ಸ್ಟ್ರಕ್ಷನ್ ನಿಮಗೆ ಫ್ಲೋರ್ ಪ್ಲಾನ್ ಇದೇ ವಿಡಿಯೋದಲ್ಲಿ ಹಾಕಿದ್ದೇನೆ. ಯಾರ್ಯಾರಿಗೆ ಪ್ರಾಪರ್ಟಿ ಬಗ್ಗೆ ಇಂಟ್ರೆಸ್ಟ್ ಉಂಟು ಕಾಲ್ ಮಾಡಿ eight zero five zero eight one double four double three. ನಾನು ಮುಂದೆ ಸಿಗ್ತೇನೆ ಇನ್ನೊಂದು ಪ್ರಾಪರ್ಟಿ ವಿಡಿಯೋಂದಿಗೆ. Till then take care friends.